ಎಲ್ಲರಿಗೂ ಪ್ರೈಸ್ the lord. ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನೇನು ಮಾಡ್ತೀನಿ ಅಂದ್ರೆ ವಂದನೆಗಳೇನು ಮಾಡ್ತೀನಿ ಅಂದ್ರೆ ಸಲ್ಲಿಸ್ತಕ್ಕಂಥವನಾಗಿದ್ದೇನೆ. ಈ ದಿನದ ದೇವರ ವಾಕ್ಯ ಈ ರೀತಿಯಾಗಿರ್ತಕ್ಕಂಥದ್ದಾಗಿದೆ. ನಾವು ಬೈಬಲ್ ಗ್ರಂಥದಲ್ಲಿ ಇಬ್ಬರು ಸೌಲರನ್ನು ಕುರಿತು ನಾವು ನೋಡ್ತಕ್ಕಂಥವರಾಗಿದ್ದೇವೆ. ಹಳೆಯ ಒಂದು ಒಡಂಬಡಿಕೆ ಭಾಗದಲ್ಲಿ ಒಬ್ಬ ಸೌಲನಿದ್ದಾನೆ, ಹೊಸ ಒಂದು ಒಡಂಬಡಿಕೆ ಭಾಗದಲ್ಲಿ ಒಬ್ಬ ಸೌಲನಿದ್ದಾನೆ. ಈ ಇಬ್ಬರು ಸೌಲನ ಕುರಿತಾಗಿ ನಾವು ದೇವರ ವಾಕ್ಯ ಇವತ್ತಿನ ದಿನದಲ್ಲಿ ಧ್ಯಾನ ಮಾಡುವುದಕ್ಕಾಗಿದ್ದೇವೆ. ಯಾವಾಗ ಇಸ್ರಾಯೇಲ್ ಜನಗಳು ಪ್ರವಾದಿಯಾಗಿರುವ ಸಾಮುವೇಲನ ಬಳಿಗೆ ಬಂದು ನಮಗೆ ಒಬ್ಬ ಅರಸನನ್ನು ನೇಮಿಸು ಎಂಬುದಾಗಿ ಜನರೆಲ್ಲ ಕೇಳಿಕೊಂಡಾಗ ದೇವರಿಂದ ಆಯ್ಕೆಗೊಂಡಿರ್ತಕ್ಕಂಥ ಮೊದಲನೇ ಅರಸನಾಗಿರುವ ಸೌಲನ ಕುರಿತಾಗಿ ನಾವೇನು ಮಾಡ್ತೀವಿ ಅಂತಂದ್ರೆ ನಾವು ನೋಡ್ತಕ್ಕಂಥವರಾಗಿದ್ದೇವೆ. ಮೊದಲನೇ ಸೌಲನು ದೇವರಿಂದ ಆಯ್ಕೆಯಾಗಿರ್ತಕ್ಕಂಥವನು, ಅವನು ಸುಂದರನು ಮತ್ತು ಜನರಲ್ಲಿ ಆತನು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಕ್ಕಂಥವನಾಗಿದ್ದ. ಆದರೆ ಆತನು ಸ್ವಲ್ಪ ದಿವಸಗಳು ಕಳೆದ ಮೇಲೆ ದೇವರ ಸ್ವರವನ್ನು ಕೇಳದೆ, ಪ್ರಾರಂಭದಲ್ಲಿ ಆತನು ದೇವರಿಂದ ಅಭಿಷೇಕಿಸಲ್ಪಟ್ಟವನು, ದೇವರ ವಾಗ್ದಾನಗಳನ್ನು ನೆರವೇರಿಸ್ತಕ್ಕಂಥವನು ಅರಸನಾಗಿರುವ ಸೌಲನು ಆಗಿದ್ದ. ಆದರೆ ಪ್ರಾರಂಭ ಆತನದು ತುಂಬ ಚೆನ್ನಾಗಿದೆ. ಆದರೆ ಕೊನೆಯದಾಗಿ ನಾವು ನೋಡುವಾಗ ಆ ಒಂದು ಅರಸನಾಗಿರುವ ಸೌಲನ ಜೀವಿತಕ್ಕೆ ನಾವು ನೋಡುವಾಗ ದೇವರಿಗೆ ಅವಿಧೇಯನಾಗಿ ಜೀವಿಸಿರ್ತಕ್ಕಂಥದ್ದು, ದೇವರ ಸ್ವರವನ್ನು ಕೇಳಲಾರದಿರ್ತಕ್ಕಂಥದ್ದು, ಪ್ರವಾದಿಗಳನ್ನು ಅಥವಾ ಆತನ ಒಂದು ಯಾಜಕರನ್ನು ಕೊಲ್ಲಿಸಿರ್ತಕ್ಕಂಥದ್ದು. ಕೊನೆಯದಾಗಿ ಆತನು ನಾವು ನೋಡ್ತೀವಿ ಯೂದದಲ್ಲಿ ಸೌಲನು ಮತ್ತು ಸೌಲನ ಒಂದು ಮಕ್ಕಳು ಮಡಿದಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಸೌಲನ ಒಂದು ಪ್ರಾರಂಭವು ಅರಸನಾಗಿರುವ ಇಸ್ರಾಯೇಲರ ಅರಸನಾಗಿರುವ ಸೌಲನ ಒಂದು ಪ್ರಾರಂಭವು ಚೆನ್ನಾಗಿದೆ, ಆದರೆ ಅಂತ್ಯವು ಆತನ ಜೀವಿತದಲ್ಲಿ ಚೆನ್ನಾಗಿಲ್ಲ. ಪ್ರೀತಿಯ ದೇವರ ಮಕ್ಕಳೇ, ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಇವತ್ತಿನ ದಿನದಲ್ಲಿ ಹೊಸ ಒಂದು ಒಡಂಬಡಿಕೆಯ ಭಾಗದಲ್ಲಿ ನಾವು ನೋಡುವಾಗ ಅಪೊಸ್ತಲನಾಗಿರ್ತಕ್ಕಂಥ ಒಂದು ಸೌಲನ ಕುರಿತಾಗಿ ನಾವು ನೋಡುವಾಗ ಈತನ ಒಂದು ಪ್ರಾರಂಭವು ಏನಾಗಿದೆ ಅಂತಂದ್ರೆ ಕೆಟ್ಟದಾಗಿದೆ. ಈ ಒಂದು ಹೊಸ ಒಂದು ಒಡಂಬಡಿಕೆಯ ಅಪೊಸ್ತಲರ ಒಂದು ಕೃತ್ಯದಲ್ಲಿ 8ನೇ ಅಧ್ಯಾಯಕ್ಕೆ ನಾವು ಬರುವಾಗ, 8ನೇ ಅಧ್ಯಾಯ ಅಥವಾ 9ನೇ ಅಧ್ಯಾಯಕ್ಕೆ ನಾವು ಬರುವಾಗ ಅಪೊಸ್ತಲರ ಒಂದು ಕೃತಿಯಲ್ಲಿ ಆತನು ಕಾಣಿಸಿಕೊಳ್ತಕ್ಕಂಥವನಾಗಿದ್ದಾನೆ. ಆತನು ಪ್ರಾರಂಭಿಸುತ್ತಾನೆ, ಯಾರು ಯೇಸು ಸ್ವಾಮಿಯನ್ನು ನಂಬಿದ್ದಾರೋ ಅವರನ್ನು ಸೆರೆಮನೆಗಳಲ್ಲಿ ಹಾಕ್ತಕ್ಕಂಥದ್ದು, ಅವರಿಗೆ ಹಿಂಸೆಪಡಿಸ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ತಕ್ಕಂಥ ಜನರಿಗೆ ಹೊಡಿತಕ್ಕಂಥದ್ದು. ಹೀಗೆ ಆ ಒಂದು ದಮಸ್ಕದಕ್ಕೆ ಆತನು ಕಾಗದವನ್ನು ತರುವುದಕ್ಕಾಗಿ ಹೋಗುವಾಗ ದೇವರು ಆತನಿಗೆ ದಾರಿಯಲ್ಲಿ ದರ್ಶನವನ್ನು ಕೊಟ್ಟು ಸೌಲನನ್ನು ಏನು ಮಾಡಿದಂತ ದೇವರು ಪೌಲನಾಗಿ ಮಾರ್ಪಡಿಸಿ ಆತನ ಸೇವೆ ಏನು ಮಾಡಿದಾರೆ ಅಂದ್ರೆ ದೇವರು ಅವನ ಕೈಯಿಂದ ಏನು ಮಾಡಿದಾರೆ ಅಂದ್ರೆ ಮಾಡಿಸಿರ್ತಕ್ಕಂಥದ್ದು ನಾವೇನು ಮಾಡ್ತೀವಿ ಅಂದ್ರೆ ನಾವು ನೋಡ್ತೀವಿ. ಆ ಒಂದು ಸೌಲನು ಹೋಗಿ ತಿರುಗಿ ಪೌಲನಾಗಿ ಆತನ ಏನು ಮಾಡಿದಾನಂದ್ರೆ ದೇವರ ಸೇವೆಯನ್ನು ಮಾಡಿದನು. ಈ ಒಂದು ಹೊಸ ಒಂದು ಒಡಂಬಡಿಕೆ ಭಾಗದ ಒಂದು ಸೌಲನ ಜೀವಿತ ನಾವು ನೋಡುವಾಗ ಪ್ರಾರಂಭ ಆತನು ಏನು ಮಾಡಿದನಂದ್ರೆ ಕೆಟ್ಟದಾಗಿ ಪ್ರಾರಂಭಿಸಿದ್ದಾನೆ. ಆದರೆ ಆತನು ಅಂತ್ಯಕ್ಕೆ ನಾವು ನೋಡುವಾಗ ಆತನ ಅಂತ್ಯ ಏನು ಮಾಡಿದನಂದ್ರೆ ತುಂಬ ಚೆನ್ನಾಗಿ ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡು ಹೋರಾಟಗಳನ್ನು ಮಾಡಿ ಸಮಸ್ಯೆಗಳನ್ನು ಎದುರಿಸಿ ಪೆಟ್ಟುಗಳನ್ನು ತಿಂದು ಸೆರೆಮನೆಗಳಲ್ಲಿ ಬಿದ್ದು ಅನ್ನ ಇಲ್ಲದೆ ಊಟವಿಲ್ಲದೆ ಸಭೆಗಳ ಕುರಿತಾಗಿ ಅನೇಕ ಚಿಂತೆಗಳು ವೇದನೆಗಳು ಅವನ ಮನಸ್ಸಿನಲ್ಲಿ ಏನು ಮಾಡ್ತಾವೆ ಅಂದ್ರೆ ದಿನಾಲೂ ಕಾಡ್ತಾ ಇರ್ತವೆ. ಆತನು ಹೇಳುತ್ತಾನೆ, ನಾವು ನೋಡ್ತೇವೆ ಕೊನೆಯದಾಗ ಆತನು ಹೇಳುತ್ತಾನೆ, ಶ್ರೇಷ್ಠ ಹೋರಾಟವನ್ನು ನಾನೇನು ಮಾಡಿದ್ದೇನೆ ಅಂದ್ರೆ ಮಾಡಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ, ನೀತಿವಂತರಿಗೆ ಸಿಗಬೇಕಾಗಿರ್ತಕ್ಕಂಥ ಆ ಒಂದು ಜಯಮಾಲೆ ನನಗೇನು ಮಾಡ್ತದಂದ್ರೆ ಕರ್ತನಾದ ಯೇಸು ಸ್ವಾಮಿ ನನಗೆ ಕೊಡ್ತಾನೆ ಅಂಥೇಳಿ ಆತನ ಏನು ಮಾಡ್ತಾನಂದ್ರೆ ತನ್ನ ಒಂದು ಪತ್ರಿಕೆಯಲ್ಲಿ ಆತನ ಏನು ಮಾಡ್ತಾನಂದ್ರೆ ಬರಿತಕ್ಕಂಥದ್ದು ನಾವು ನೋಡ್ತಕ್ಕಂಥವರಾಗಿದ್ದೆವು ಪ್ರೀತಿಯ ದೇವರ ಮಕ್ಕಳೇ. ಅದಕ್ಕೋಸ್ಕರ ನಾವು ಆಲೋಚನೆ ಮಾಡೋಣ ಇವತ್ತಿನ ದಿನದಲ್ಲಿ. ಅನೇಕ ಒಂದು ವಿಶ್ವಾಸಿಗಳಾಗಿರ್ಬೋದು, ಕೆಲವೊಂದು ಸೇವಕರುಗಳಾಗಿರ್ಬೋದು, ನಿಮ್ಮ ಪ್ರಾರಂಭ ಯಾವ ರೀತಿ ಇದೆ ಎಂಬುದಾಗಿ ನೀವು ಆಲೋಚನೆ ಮಾಡಿಕೊಳ್ಳ್ರಿ ಪ್ರೇರೆ. ನಿಮ್ಮ ಪ್ರಾರಂಭ ಯಾವ ರೀತಿ ಇದೆ ಮತ್ತು ನೀವು ಯಾವ ರೀತಿಯಿಂದ ಅದನ್ನು ಮುಗಿಸ್ತಾ ಇದ್ದೀರಿ ಎಂಬುದಾಗಿ ಕೂಡ ನಾವೇನು ಮಾಡ್ತೀವಿ ಅಂತಂದ್ರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಮತ್ತು ನಾವು ನೋಡ್ತೀವಿ, ಯೇಸು ಸ್ವಾಮಿಯವರೊಂದು ಮಾತು ಹೇಳಿದ್ದಾರೆ, ಯಾವನಾದರೂ ನೇಗಿಲಿನ ಮೇಲೆ ಕೈ ಹಾಕಿ ಹಿಂದಕ್ಕೆ ನೋಡುವುದಾದರೆ ನನಗೆ ಅವನಲ್ಲಿ ಏನಿಲ್ಲ ಅಂದ್ರೆ ಸಂತೋಷವಿಲ್ಲ ಎಂಬುದಾಗಿ ಯೇಸು ಕ್ರಿಸ್ತನು ಏನು ಮಾಡ್ತಾನಂದ್ರೆ ಮಾತನಾಡ್ತಕ್ಕಂಥವನಾಗಿದ್ದಾನೆ. ಹಳೆ ಒಂದು ಒಡಂಬಡಿಕೆಯ ಸೌಲನ್ನು ಕುರಿತಾಗಿ ನಾವು ನೋಡುವಾಗ ಆತನು ಒಳ್ಳೆ ರೀತಿಯಿಂದ ಪ್ರಾರಂಭಿಸಿದ. ಆದರೆ ಮುಂದಕ್ಕೆ ನಾವು ನೋಡುವಾಗ ಆತನ ಒಂದು ಅಂತ್ಯಕ್ಕೆ ನಾವು ಬರುವಾಗ ತನ್ನ ಒಂದು ಕತ್ತಿ ಮೇಲೆ ತಾನೇ ಬಿದ್ದು ಏನು ಮಾಡಿದನಂದ್ರೆ ಮರಣವನ್ನು ಏನು ಮಾಡಿದನಂದ್ರೆ ಹೊಂದಿದ್ದ ಎಂಬುದಾಗಿ ಏನು ಮಾಡ್ತೀವಿ ಅಂದ್ರೆ ನಾವು ನೋಡ್ತಾ ಇದ್ದೀವಿ. ಹೊಸ ಒಂದು ಒಡಂಬಡಿಕೆ ಸೌಲನ ಕುರಿತಾಗಿ ನಾವು ನೋಡುವಾಗ ಆತನು ಪ್ರಾರಂಭಿಸಿದ, ಕೆಟ್ಟದಾಗಿ ಪ್ರಾರಂಭಿಸಿದ, ಸಭೆಗಳನ್ನು ಹಿಂಸೆ ಪಡಿಸ್ತಕ್ಕಂಥವನಾಗಿ, ಯಾರು ಯೇಸು ಸ್ವಾಮಿಯನ್ನು ನಂಬಿದವರನ್ನು ಬೇಡಿಗಳನ್ನು ಹಾಕಿಸ್ತಕ್ಕಂಥವನಾಗಿ ಪ್ರಾರಂಭಿಸಿದ. ಆದರೆ ಯಾವಾಗ ಯೇಸುವನ್ನು ಆತನು ಸಂಧಿಸಿದ ಆ ದಿನ ಮೊದಲುಗೊಂಡು ಆತನು ಸಂಪೂರ್ಣವಾಗಿ ದೇವರಿಗೆ ಸಮರ್ಪಣೆ ಮಾಡಿಕೊಂಡು ಆತನು ಯೇಸುವಿಗಾಗಿ ಬದುಕಿ ಕೊನೆಯದಾಗ ಆತನು ಏನು ಮಾಡಿದನಂತಂದ್ರೆ ಈ ಲೋಕದ ಒಂದು ಯಾತ್ರೆ ಮುಗಿಸಿರ್ತಕ್ಕಂಥದ್ದು. ನಾವು ಕೂಡ ಆಲೋಚನೆ ಮಾಡೋಣ ಇವತ್ತಿನ ದಿನದಲ್ಲಿ, ನಮ್ಮ ಪ್ರಾರಂಭ ಹೇಗೆ ಇದೆ, ನಾವು ಹೇಗೆ ಅದನ್ನು ಮುಂದುವರಿಸ್ತಾ ಇದ್ದೇವೆ, ಅದನ್ನು ಹೇಗೆ ನಾವೇನು ಮಾಡ್ತೀವಿ ಅಂದ್ರೆ ಮುಂದುವರಿಸ್ತಾ ಇದ್ದೇವೆ ಮತ್ತು ಹೇಗೆ ನಾವು ಅದನ್ನು ಅಂತ್ಯ ಮಾಡ್ತಿದ್ದೇವೆ ಎಂಬುದಾಗಿ ನಮ್ಮನ್ನು ನಾವೇನು ಮಾಡೋಣ ಅಂದ್ರೆ ಆಲೋಚನೆ ಮಾಡಿಕೊಳ್ಳೋಣ. ದೇವರು ತಾನೇ ಈ ಒಂದು ವಾಕ್ಯದಿಂದ ನಿಮ್ಮೆಲ್ಲರನ್ನು ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ ಪ್ರೈಸ್ the lord.